ತುದೆತ ಪುಡೆಟ್ ಪುಣಿತ ಬರಿಟ್, ತುದೆತ ಪುಡೆಟ್ ಪುಣಿತ ಬರಿಟ್ ತುಳುವ ಜನಕುಲು.
ನಮ್ಮ ತುಳುನಾಡಿನ ಕೆಸರುಗದ್ದೆಯ ಕೃಷಿಯಲ್ಲಿ ತೊಡಗುವ ಖುಷಿಯೇ ಅದ್ಭುತ. ಅತ್ತ ಇತ್ತ ನಲಿದಾಡುತ್ತಾ ಕೆಸರಿಗೆ ಹಾರುವ ಖುಷಿ, ಬಟ್ಟೆಗೆ ಬೆಸೆಯುವ ಕೆಸರಿನ ಒಲವು, ಒಂಥರ ಸ್ವರ್ಗದ ಬಾಗಿಲು ತೆರೆದಂತೆ. ಖಾಲಿ ಗದ್ದೆಗಳು ಇತ್ತೀಚಿನ ದಿನಗಳಲ್ಲಿ ನಾಟಿಯಾಗುತ್ತಿವೆ. ಆದರೆ ಹಳೆಯ ತಲೆಮಾರಿನ ಹಿರಿಜೀವಗಳು ನಾಟಿ ಮಾಡುತ್ತಿದ್ದಾಗ ಹಾಡುತ್ತಿದ್ದ ಪಾರ್ದನಗಳು ಕಾಲಕ್ರಮೇಣ ಕಡಿಮೆಯಾದರೂ ಯುವ ಪೀಳಿಗೆ ಅದರತ್ತ ಮನಸ್ಸು ಮಾಡುತ್ತಿರುವುದು ಸಂತೋಷದ ವಿಷಯ. ಅದಕ್ಕೆ ಸಾಕ್ಷಿ ಎಂಬಂತೆ ಮಂಗಳೂರು ತಾಲೂಕಿನ ಪೆರಾರ ಕಬೆತ್ತಿಗುತ್ತಿನಲ್ಲಿ ಕೃಷಿ ಸಂಸ್ಕೃತಿಯ ಪರಂಪರೆ ಹಾಗೂ ಜಾನಪದೀಯ ಸಂಸ್ಕಾರವನ್ನು ನೆನಪಿಸುವ ಅಪೂರ್ವ ಸನ್ನಿವೇಶ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ದುಗ್ಗಣ್ಣ ವೈದ್ಯರೆಂಬ ಕಾರಣಿಕ ಸಜ್ಜನ ಪುರುಷರ ಮನೆತನದ ಭೂಮಿ ಕಬೆತ್ತಿಗುತ್ತಿನ ಕಂಬಳ ಗದ್ದೆಗೆ ತಳಿರಿನ ಕಾಪು ಇಡುವ ಸಂಪ್ರದಾಯ ಸಂಪನ್ನಗೊಂಡಿತ್ತು. ಆಧುನಿಕ ಕೃಷಿ ಪದ್ಧತಿಯಲ್ಲಿ ಎಲ್ಲ ಹೊಲ ಗದ್ದೆಗಳಲ್ಲೂ ಯಂತ್ರಗಳ ಸದ್ದು ಕೇಳಿಬರುತ್ತಿದ್ದರೆ, ಕಬೆತ್ತಿಗುತ್ತುವಿನ ಕಂಬಳ ಗದ್ದೆಯಲ್ಲಿ 32 ಮಂದಿ ಮಹಿಳೆಯರು ಹಾಗೂ ಪಾಪ್ಯುಲರ್ ಬಂಟ್ಸ್ ಆಂಗ್ಲ ಮಾಧ್ಯಮ ಶಾಲೆಯ ಸುಮಾರು 100 ಮಕ್ಕಳು, ಶಿಕ್ಷಕರು ಪಾಲ್ಗೊಂಡು ಬಹಳ ಸ್ಫೂರ್ತಿಯಿಂದ ಪಾಲ್ಗೊಂಡು ನೇಜಿ ತೆಗೆದು ನಂತರ ನೆಡುವ ಕಾರ್ಯದಲ್ಲಿ ತಮ್ಮನ್ನು ತಾವೇ ಮೈಮರೆತರು. ಜಾನಪದ ಕೋಗಿಲೆ ಎಂದೇ ಪ್ರಸಿದ್ಧರಾದ ಹಿರಿಯರಾದ ಭವಾನಿ ಪೆರಾರ ಅವರ ಮುಂದಾಳತ್ವದಲ್ಲಿ ಹಾಡಿದ ಓಬೇಲೆಯ ದನಿ ಮುಗಿಲು ಮುಟ್ಟಿತು. ಓಬೇಲೆ ಮಂಜೊಟ್ಟಿಗೋಣ ದೂಜ ಪೊರ್ಬುಲೆ ಒರ್ತಿಯೇ ಓ ನಲ್ಲೊರಿ ಮಾಮ ರಾವು ರಾವು ಕೊರುಂಗೋ, ಹೀಗೆ ಮಹಿಳೆಯರು ಭವಾನಿ ಪರಾರ ಅವರ ದನಿಗೆ ಒಕ್ಕೊರಲ ಸಾಥ್ ನೀಡಿದಾಗ ಕೇಳುವುದೇ ಚಂದ, ಕೇಳುತ್ತಲೇ ಇರಬೇಕು ಅನ್ನಿಸುತ್ತಲಿತ್ತು.
ನಡ್ಪದರ ಗುಣ ಬೆಮ್ಮೆರೆ ಜಪಣ ಕಂಬಳ ಬಾರಣ ಕಂಬಳಾಂಡ ಗುಣ.
ಹೀಗೆ ನೆಡುತ್ತಾ ಕಂಬಳಗದ್ದೆಯ ದಡ ಅಂದರೆ ಮಂಜೊಟ್ಟಿ ತಲುಪುವ ವೇಳೆ ದೇವರು ಈ ನೆಲದ ದೈವಶಕ್ತಿಗಳನ್ನು ನೆನೆದು ದೃಷ್ಟಿ ತೆಗೆಯುವ ರೀತಿ ಗದ್ದೆಗೆ ಅಕ್ಷತೆ ಹಾಕಿ ಎಲ್ಲರೂ 3 ಬಾರಿ ಗೋವಿಂದ ಹೇಳಿ ಏಕಕಾಲದಲ್ಲಿ ಕೂ ಎಂದು ಕೂಗಿ ವಿರಮಿಸುವ ಅದ್ಭುತ ಸನ್ನಿವೇಶ ಮೈ ರೋಮಾಂಚನಗೊಳಿಸಿತ್ತು. ಹಸಿರು ತಳಿರಿನ ಕಾಪು, ಮಾವಿನ ಎಲೆ, ಕಾವೇರಿ ಮರದ ಎಲೆ, ದಾಸವಾಳ ಹೂ, ರಥಪುಷ್ಪ, ತೆಂಗಿನ ಗರಿ, ಹೀಗೆ 5 ಬಗೆಯ ಎಲೆ ಚಿಗುರುಗಳನ್ನು ಕೋಲುಗಳಿಂದ ಕಟ್ಟಿದ ಅಟ್ಟೆಗೆ ರಥವನ್ನು ಹೋಲುವಂತೆ ಅಲಂಕರಿಸಿದ ಈ ರಥವನ್ನು ಹಸಿರು ತಳಿರಿನ ಕಾಪು ಎಂದು ಕರೆಯುತ್ತಾರೆ. ಇದನ್ನು ಗದ್ದೆಯ ಮಂಜುಟ್ಟಿಯಲ್ಲಿ ಇಟ್ಟಿರುತ್ತಾರೆ. ನೇಜು ನೆಟ್ಟು ಮುಗಿಯುತ್ತಿದ್ದಂತೆ ಮನೆ ಯಜಮಾನ ತಲೆಗೆ ಮುಂಡಾಸು ಕಟ್ಟಿಕೊಂಡು ಕಾಪುವನ್ನು ಹೊತ್ತು ಕಂಬಳ ಗದ್ದೆಯ ನಡುಮಧ್ಯೆ ತಂದು ನೆಡುವುದರ ಸಂಪ್ರದಾಯವೂ ನಡೆಯಿತು. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ದುಷ್ಟಶಕ್ತಿಗಳ, ಪ್ರಾಣಿ ಪಕ್ಷಿ ಜಂತುಗಳ ಹಾವಳಿ ಬಾರದಿರಲಿ ಎಂದು ದೇವರು ದೈವಶಕ್ತಿಗಳನ್ನು ಸಂಕಲ್ಪಿಸಿ ಕಾವಲು ಸಂಕೇತವಾಗಿ ಕಾಪುವನ್ನು ನೆಡುತ್ತಿದ್ದರು. ಇದೇ ಜಾನಪದೀಯ ಸಂಸ್ಕೃತಿಯನ್ನು ಇಲ್ಲಿಯೂ ಅನುಸರಿಸಲಾಯಿತು. ಕೃಷಿ ಸಂಪ್ರದಾಯಗಳು ಅಳಿಯದಂತೆ ಸುಮಾರು 55 ವರ್ಷಗಳಿಂದಲೂ ಕಬೆತ್ತಿಗುತ್ತು ಮನೆತನ ಮಾಡುತ್ತಿರುವ ಈ ಕಾರ್ಯ ಶ್ಲಾಘನೀಯ. ನಿರಂತರವಾಗಿ ನಾನು ಪಾಲ್ಗೊಳ್ಳುತ್ತಿದ್ದು ಇದು ನನಗೆ ಬಹಳ ಹೆಮ್ಮೆ ತಂದ ವಿಷಯವಾಗಿದೆ ಎಂದು ಹಿರಿಯ ಜಾನಪದ ಪಾರ್ದನ ಕಲಾವಿದೆ ಭವಾನಿ ಪೆರಾರ ಸಂತಸ ವ್ಯಕ್ತಪಡಿಸಿದರು. ಈ ರೀತಿಯ ಸಂಪ್ರದಾಯವನ್ನು ಹಿಂದಿನ ಕಾಲದಿಂದಲೂ ಮಾಡಿಕೊಂಡು ಬರುತ್ತಿದ್ದು ಪ್ರತಿ ವರ್ಷವೂ ಸಾಂಪ್ರದಾಯಿಕವಾಗಿಯೇ ನಡೆಸಿಕೊಂಡು ಬರುತ್ತಿದ್ದೇವೆ. ಅದಲ್ಲದೆ ಈ ಗದ್ದೆಯಲ್ಲಿ ಸಣ್ಣಕ್ಕಿ ಬೆಳೆಯನ್ನು ಮಾಡಿ ಸಣ್ಣಕ್ಕಿಯನ್ನು ಪೆರಾರ ಬಲವಂಡಿ ಕ್ಷೇತ್ರಕ್ಕೆ ಸಮರ್ಪಿಸುವ ಸಂಪ್ರದಾಯ ಈಗಲೂ ಇದೆ ಎಂದು ಕಬೆತ್ತಿಗುತ್ತಿನ ಮನೆಯ ಈಗಿನ ಯಜಮಾನ ಮೋಹನ ಪೂಜಾರಿ ಹೇಳಿದರು. ಈ ರೀತಿಯ ಕೃಷಿ ಪದ್ಧತಿ ಯುವ ಪೀಳಿಗೆಯಲ್ಲಿ ಮನಮೂಡಿ ತುಳುನಾಡಿನ ಸಂಸ್ಕೃತಿ ವಿಶ್ವದಾದ್ಯಂತ ಇನ್ನಷ್ಟು ಪಸರಿಸಲಿ ಎಂಬುದೇ ನಮ್ಮ ಆಶಯ.